ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾನು ಇಂದು ಅಂದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೇಡಿಕೆ ಇರುವಂತಹ ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ ಪಿಸಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ನಾನು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ. ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ 2026 ಏಜ್ ಹೊಸ ತಿದ್ದುಪಡಿಯ ಪ್ರಕಾರ ನೋಡೋದಾದರೆ ಸ್ನೇಹಿತರೆ, ನಿಮಗೆಲ್ಲ ಗೊತ್ತು, ಕೊರೋನಾ ಟೈಮ್ ಮತ್ತು ಒಳ ಮೀಸಲಾತಿಯಿಂದಾಗಿ ಇವಾಗ 3 ವರ್ಷ ಜಾಸ್ತಿ ಮಾಡಿದ್ದಾರೆ. ಯಾಕಂದರೆ ಆಗ ಯುವಕರು ಓದ್ತಾ ಇದ್ರೆ ಸಹ ಏಜ್ ಬಾರ್ ಜಾಸ್ತಿ ಆಗಿರೋ ಕಾರಣದಿಂದ ಈ ಸಲ 3 ವರ್ಷ ಜಾಸ್ತಿನೇ ಮಾಡಿ ಈಗ ಇಕ್ಕಿದ್ದಾರೆ. SC, ST ಅಥವಾ OBC ಅವ್ರಿಗೆ 30 ವರ್ಷ, ಅದರ್ಸ್ ಅವ್ರಿಗೆ 27 ವರ್ಷ. ಹಾಗೆ ಅರ್ಜಿ ಸಲ್ಲಿಕೆಗೆ ಅವರು 18 ವರ್ಷ ಮೇಲ್ಪಟ್ಟಿರಬೇಕು, ಇಲ್ಲಾಂದ್ರೆ 18 ವರ್ಷ ಸರಿಯಾಗಿರಬೇಕು ಸ್ನೇಹಿತರೆ. ಹಾಗೆ ನಾವು ವಿದ್ಯಾರ್ಹತೆ ನೋಡೋದಾದರೆ ಸೆಕೆಂಡ್ PU complete ಆಗಿರಬೇಕು. ಪರೀಕ್ಷೆ ನಡೆಸೋರು ನಮ್ಮ ಕೆಇಎ ಅವರಾಗಿರ್ತಾರೆ. ಮೊಟ್ಟ ಮೊದಲ ಬಾರಿಗೆ ಸ್ನೇಹಿತರೆ ಇವರು ನಡೆಸ್ತಾ ಇರೋದು. ಯಾಕಂದರೆ ಹಿಂದೆ ಕೆಎಸ್ಪಿ ಅವರು ನಡೆಸ್ತಾ ಬಂದಿದ್ದು. ಆದರೆ ಯಾಕೆ ಅಂದರೆ 545 ಹುದ್ದೆಗಳು ಸ್ಕ್ಯಾಮ್ ಆಗಿರೋ ಕಾರಣದಿಂದ ಇವಾಗ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕೆಇಎ ಅವರೇ ನಡೆಸ್ತಾ ಇದ್ದಾರೆ. ಹಾಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಕೂಡ ಇರುತ್ತೆ. ಹೈಟ್ ನೋಡೋದಾದರೆ 168 ಸೆಂಟಿಮೀಟರ್ ಮೆನ್ಸ್ಗಿದ್ರೆ 157 ಸೆಂಟಿಮೀಟರ್ ಮಹಿಳೆಯರು ಇರಬೇಕು. ಹಾಗೆ ಚೆಸ್ಟ್ ಮೆನ್ಸ್ಗೆ ನೋಡೋದಾದರೆ 86 centimetre with 5 centimetre expansion ಇರಬೇಕು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಹಿಂದೆ ಕೆಎಸ್ಪಿ ಅವರು ನಡೆಸ್ತಿದ್ದಾಗ ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗಿತ್ತಂದರೆ ಸಾಮಾನ್ಯ ಜ್ಞಾನ ಒಂದು ಪೇಪರ್ 100 ಮಾರ್ಕ್ಸ್ಗೆ ಇರ್ತಾಯಿತ್ತು. ಆದರೆ ಪ್ರಸ್ತುತ ಕೆಇಎ ಅವರು ನಡೆಸ್ತಾ ಇರೋ ಕಾರಣ ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗಿರುತ್ತೆ ಅಂತ ಅವರೇ ನಿರ್ಧರಿಸ್ತಾರೆ. ಇವ್ರ ಅಪ್ಲಿಕೇಶನ್ ಡೇಟ್ ಬರೋದು ಜಾನ್ವರಿ ಆ್ಯಂಡ್ ಫೆಬ್ರವರಿ 2026ರಲ್ಲಿ ಬಿಡೋ ಸಾಧ್ಯತೆ ಇದೆ. ಆವಾಗ ನಾನು ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗಿರುತ್ತೆ, ಯಾವಾಗ ಎಕ್ಸಾಮ್ ಇರುತ್ತೆ ಅನ್ನೋದ್ರ ಬಗ್ಗೆ ಇನ್ನೊಂದು ವಿಡಿಯೋದ ಮೂಲಕ ತಿಳಿಸ್ತೇನಂತೆ. ಹಾಗೆಯೇ ಯಾಕೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಬಿಡೋಕ್ಕೆ ಡಿಲೇ ಆಗ್ತಿದೆ ಅನ್ನೋದಾದರೆ ಮೀಸಲಾತಿ ಸಮಸ್ಯೆ, ವಯೋಮಿತಿ ಸಡಲಿಕೆ ಸಮಸ್ಯೆ ಇರೋದ್ರಿಂದ ಈ ಹುದ್ದೆನ ಬಿಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಆದ್ದರಿಂದ ಯಾರ್ಯಾರು ಈ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರೋ ಅವರು ಚೆನ್ನಾಗಿ ಪ್ರಿಪೇರ್ ಆಗಿ, ಇನ್ನೂ ಟೈಮ್ ಇದೆ ಅಂತ ಹೇಳ್ತೇನೆ. ಹಾಗೆ ಸ್ನೇಹಿತರೆ, ಒಟ್ಟು PC ಹುದ್ದೆ ಬಂದು ಸುಮಾರು 3,500 ಹುದ್ದೆಗಳು ಖಾಲಿ ಇದೆ. ಅದು ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಹಂಚಿಕೆ ಆಗಿದೆ ಅಂತ ನೋಡೋದಾದರೆ ಬೆಂಗಳೂರು ಸಿಟಿ 2130 ಹುದ್ದೆಗಳಿದೆ. ಹಾಗೆಯೇ ಇಲ್ಲಿ ಕ್ರೀಡಾ ಮೀಸಲಾತಿ 105 ಹುದ್ದೆಗಳು ಸಹ ಖಾಲಿ ಇದೆ. ಒಟ್ಟಾರೆ 2235 ಹುದ್ದೆಗಳು ನಮ್ಮ ಬೆಂಗಳೂರು ಸಿಟಿಯಲ್ಲೇ ಇದೆ. ಹಾಗೆ ಮೈಸೂರು ಸಿಟಿ ನೋಡೋದಾದರೆ 70, HD city ನೋಡೋದಾದರೆ 75, ಎಂಬ್ಲಾರ್ ಸಿಟಿ ನೋಡೋದಾದರೆ 125, ಹಾಗೆ ಬೆಳಗಾವಿ ಸಿಟಿಯಲ್ಲಿ ಒಂದು ಇಲ್ಲ, ಕಲಬುರಗಿ ಸಿಟಿ ಒಂದು ಇಲ್ಲ ಸ್ನೇಹಿತರೆ. ಹಾಗೆ ಬೀದರ್ ಡಿಸ್ಟ್ರಿಕ್ಟ್ ನೋಡೋದಾದರೆ 50, ತುಮಕೂರು ನೋಡೋದಾದರೆ 50, ಕೋಲಾರ ನೋಡೋದಾದರೆ 50, ಹಾಗೆ ಕೆಜಿಎಫ್ ಅಲ್ಲೂ ಇಲ್ಲ, ರಾಮನಗರದಲ್ಲೂ ಇಲ್ಲ, ಚಿಕ್ಕಬಳ್ಳಾಪುರ ಸಹ 50 ಸ್ನೇಹಿತರೆ. ಹಾಗೆ ಮೈಸೂರು 60, ಚಾಮರಾಜನಗರ 50, ಹಾಸನ 50, ಕೊಡಗು 50, ಮಂಡ್ಯ 50, ದಾವಣಗೆರೆ 50, ಶಿವಮೊಗ್ಗ 80, ಚಿತ್ರದುರ್ಗ 50, ಹಾವೇರಿ 50, ಡಿಕೆ ಮ್ಯಾಂಗ್ಳೂರ್ 70, ಉಡುಪಿ 100 ಇದೆ, UK Karwar 50, Chikkamagaluru 50, ಬೆಳಗಾಮಲ್ಲಿ ಒಂದು ಇಲ್ಲ ಸ್ನೇಹಿತರೆ. ಹಾಗೆ ಗದಗ್ನಲ್ಲಿ ನೋಡೋದಾದರೆ 35. ಮಿಕ್ಕಿರೋ ಯಾವ ಡಿಸ್ಟಿಕ್ಗೂ ಸಹ ಇನ್ನೂ ಹಂಚಿಕೆ ಆಗಿಲ್ಲ. ಕೆಇಎ ಅವ್ರು ಏನಾದರೂ ಅಧಿಸೂಚನೆ ಹೊರಡಿಸಿದ್ರೆ ಅಲ್ಲಿ ಆಗ್ಬೋದು ಸ್ನೇಹಿತರೆ, ಕಾದ್ ನೋಡೋಣ. ಯಾರ್ಯಾರು ಪ್ರಿಪೇರ್ ಆಗ್ತಿದ್ರೆ ಅವ್ರಿಗೆಲ್ಲ ಆಲ್ the best ತಿಳಿಸ್ತೀನಿ. ಇನ್ನೂ ಟೈಮ್ ಇದೆ, ಚೆನ್ನಾಗಿ ಪ್ರಿಪೇರ್ ಆಗಿ. ಕೆಇಎ ಅವ್ರು ಏನಾದರೂ ನೋಟಿಫಿಕೇಶನ್ ಬಿಟ್ಟರೆ ನಾನು ಖಂಡಿತವಾಗೂ ನನ್ನ ಯೂಟ್ಯೂಬ್ ಚಾನಲ್ ಅದನ್ನ ಸಂಕ್ಷಿಪ್ತವಾಗಿ ವಿವರಿಸ್ತೀನಿ. ಧನ್ಯವಾದಗಳು.